ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಈ ಕಾರ್ಯಕ್ರಮಕ್ಕೆ ಸಮಾಜ ಜೆ ಡಿ ಎಸ್ ಮುಖಂಡರು ಹಾಗೂ ಅಷ್ಟೇ ಅಲ್ಲದೆ ತಮ್ಮದೇ ಆದಂತ ನಿಟ್ಟಿನಲ್ಲಿ ನಮ್ಮ ತಾಲೂಕಿನಲ್ಲಿ ಗುರುತಿಸಿಕೊಂಡು ತಮ್ಮದೇ ಆದಂಥ ಒಂದು ಸೇವೆಯನ್ನು ಮಾಡಿಕೊಂಡು ಒಂದು ಬಡ ಜನರಿಗೆ ಬಡ ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ತಮ್ಮದೇ ಆದಂತ ನಿಟ್ಟಿನಲ್ಲಿ ಒಂದು ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಂತ ಜೆಡಿಎಸ್ ಮುಖಂಡರಾದಂತಹ ಗೊಳ್ಳಾಲಿ ಪ್ರಭಾಕರ್ ಅವರು ಸ್ವಾಗತವನ್ನು ಆತ್ಮೀಯ ಸ್ವಾಗತವನ್ನು ಬಯಸ್ತಾರೆ Terima kasih telah menonton! <coughs> ಏನು ಇವತ್ತಿನ ದಿನ ಸೆಪ್ಟೆಂಬರ್ ಐದು ಶಿಕ್ಷಕರ ದಿನಾಚರಣೆ ಅಂಗವಾಗಿ ಈ ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ತಾಲೂಕು ಶಿಕ್ಷಣಾಧಿಕಾರಿಗಳು ರಾಮಚಂದ್ರ ಸರ್ ಅವರೇ ಮತ್ತೋರ್ವರು ನನ್ನ ಹಿರಿಯರು ಮಾರ್ಗದರ್ಶಿಗಳು ಮತ್ತು ಹಿರಿಯ ವಕೀಲರು ಇದೇ ಶಾಲೆಯ ಅಧ್ಯಕ್ಷರು ಆಗಿರ್ತಕ್ಕಂಥ ಎಮ್ ಎಸ್ ಶ್ರೀನಿವಾಸ ರೆಡ್ಡಿಯನ್ನವರೇ ಮತ್ತು ಪ್ರಾಥಮಿಕ ಶಾಲಾ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂಥ ವೆಂಕಟಗಿರಿಯಪ್ಪ ಸರ್ ಅವರೇ ಮುಷ್ಟೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ನನ್ನ ಮಾರ್ಗದರ್ಶಿಗಳು ಆಗಿರ್ತಕ್ಕಂಥ ವರದಪ್ಪನವರೇ ಮತ್ತು ಖಜಾನ್ಸಿಗಲು ಆಗಿರ್ತಕ್ಕಂಥ ಸುಬ್ರಹ್ಮಣ್ಯ ಸರ್ ಅವರೇ ನಮ್ಮ ಚಿರಪರಿಚಿತರು ನಮ್ಮ ಭಾಗದವರು ಆಗಿರ್ತಕ್ಕಂಥ ಭಾಸ್ಕರ್ ಸರ್ ಅವರೇ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಶಿಕ್ಷಕರು ಎಲ್ಲ ಶಿಕ್ಷಕ ಶಿಕ್ಷಕಿಯರೇ ಈ ಶಾಲೆಯ ಮುಖ್ಯೋಪಾಧ್ಯಾಯರೇ ಉಪಾಧ್ಯಾಯ ಉಪಾಧ್ಯಾಯಿನಿಯರೇ ಮುಖ್ಯವಾಗಿ ಸೆಪ್ಟೆಂಬರ್ ಐದು ಶಿಕ್ಷಕರ ದಿನಾಚರಣೆ ಇವತ್ತೇ ನಾವು ಯಾಕೆ ಆಚರಣೆ ಮಾಡ್ತೀವಿ ಅಂತಂದ್ರೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನದ ಅಂಗವಾಗಿ ಈ ದಿನ ನಾವು ಶಿಕ್ಷಕರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ ಅವರು ನಮ್ಮ ಭಾರತ ದೇಶದ ಎರಡನೇ ರಾಷ್ಟ್ರಪತಿಗಳಾಗಿದ್ದರು ಒಂದು ಶಿಕ್ಷಕರಾಗಿ ಈ ಭಾರತದ ಪ್ರಥಮ ಪ್ರಜೆಯಾಗಿ ಕೆಲಸ ಮಾಡಿರ್ತಕ್ಕಂಥ ಮಾಜಿ ರಾಷ್ಟ್ರಪತಿಗಳು ಆಗಿರ್ತಕ್ಕಂಥ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮ ದಿನಾಚರಣೆ ಅಂಗವಾಗಿ ಇವತ್ತು ಎಲ್ಲಾ ಗುರುಗಳು ಗುರುಸ್ಥಾನದಲ್ಲಿರ್ತಕ್ಕಂತ ಎಲ್ಲಾ ಶಿಕ್ಷ ಶಿಕ್ಷಕಿಯರಿಗೆ ಇವತ್ತು ನಾವು ಸನ್ಮಾನ ಸಭೆಯನ್ನು ಮಾಡಿ ಅವರಿಗೆ ಸನ್ಮಾನ ಸಭೆಯಲ್ಲಿ ನನ್ನನ್ನು ಕರೆಸಿ ನನಗೆ ಭಾಗವಾಗಿ ಮಾಡಿರ್ತಕ್ಕಂತ ನಮ್ಮ ಶ್ರೀನಿವಾಸ ರೆಡ್ಡಿ ಸರ್ ಅವರು ಕೂಡ ನಾನು ಇವಾಗ ಅವ್ರನ್ನು ಕೂಡ ನಾನು ನೆನೆಸ್ಕೊಳ್ತಾ ಇದ್ದೀನಿ ಯಾಕಂತಂದ್ರೆ ಗುರುಗಳು ಮನಸ್ಸು ಮಾಡಿದ್ರೆ ಒಂದು ವಿದ್ಯಾರ್ಥಿಯನ್ನ ಒಳ್ಳೆ ಶಿಲ್ಪಿಯಾಗಿ ಚಕ್ಬೋದು ಒಂದು ವಿದ್ಯಾರ್ಥಿಯನ್ನ ಎಲ್ಲಿವರೆಗೂ ಕೂಡ ಕೊಂಡೊಯ್ಬಹುದು ಒಳ್ಳೆ ಗುರುಗಳು ನಮ್ಗೆ ಒಳ್ಳೆ ದಾರಿಯನ್ನು ತೋರಿಸ್ತಾರೆ ಈ ಭಾರತ ದೇಶಕ್ಕೆ ಮಾರ್ಗದರ್ಶಿಗಳು ಈ ಭಾರತವನ್ನು ಕಟ್ಟುವ ಈ ದಾರಿಯಲ್ಲಿ ಯಾರಾದರೂ ನಿರಂತರವಾಗಿ ಕೆಲಸ ಮಾಡುವರೆ ಅಂತಂದ್ರೆ ಒಂದು ಗುರುಗುಲ ಸ್ಥಾನದಲ್ಲಿ ಶಿಕ್ಷಕ ಶಿಕ್ಷಕಿ ಇವತ್ತಿನ ದಿನ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು ಅದೇ ತರ ವಿದ್ಯಾರ್ಥಿಗಳು ಅಷ್ಟೇ ಯಾವತ್ತು ಕೂಡ ನಮ್ಮ ಕಾಣದೇ ಇರೋ ದೇವರುಗಳನ್ನ ನಾವು ಪ್ರಾರ್ಥನೆ ಮಾಡ್ತೀವಿ ಇವತ್ತು ನೀವು ವಿದ್ಯಾಭ್ಯಾಸವನ್ನ ಅವರಿಂದ ಪಡಿತಾ ಇದ್ದೀರಿ ಎಷ್ಟೋ ತಿಳ್ಕೊಂತೀರಿ ಒಳ್ಳೆ ಉನ್ನತ ಸ್ಥಾನಕ್ಕೆ ಹೋಗ್ತೀರಿ ಉನ್ನತ ಸ್ಥಾನಕ್ಕೆ ಹೋದಾಗ ಆವಾಗ ಕೂಡ ನಮ್ಮ ಗುರುಗಳನ್ನ ನಾವು ಮರಿಬಾರದು ಈ ಗುರುಗಳೇ ನಮ್ಮ ದೇವರು ಕಣ್ಣಿಗೆ ಕಾಣುವಂತ ದೇವರುಗಳು ಯಾರಾದ್ರೂ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಇದಾರೆ ಅಂತಂದ್ರೆ ಗುರುಗಳು ಅಂತ ತಿಳ್ಕೊಂಡು ನಾವು ದೇವರು ಪೂಜೆ ಮಾಡುವ ಬದಲು ನಮ್ಮ ಗುರುಗಳಿಗೆ ಪೂಜೆ ಮಾಡೋದು ಒಳ್ಳೆಯದು ಅಂತ ನನ್ನ ಭಾವನೆಯನ್ನ ವ್ಯಕ್ತಪಡಿಸ್ತಾ ಇದ್ದೀನಿ ಈ ಡಿಜಿಟಲ್ ಯುಗದಲ್ಲಿ ಈ ಡಿಜಿಟಲ್ ಯುಗದಲ್ಲಿ ಗೂಗಲ್ ಹೆಚ್ಚು ಜ್ಞಾನ ಇರುವುದು ಶಿಕ್ಷಕರಿಗೆ ಇವು ಅದೇ ತರ ಎಮೆನತ ಕ್ಲಸ್ಟರ್ ಶಿಕ್ಷಕರಿಗೆ ಇವತ್ತಿನ ದಿನ ಸನ್ಮಾನಕ್ಕೆ ನನ್ನನ್ನು ಕರೆಸಿ ನನಗೆ ಭಾಗವಾಗಿ ನನಗೆ ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಮತ್ತು ನನ್ನ ಮಾಧ್ಯಮ ಸ್ನೇಹಿತರು ಎಲ್ಲರೂ ಕೂಡ ಆಗಮಿಸಿದ್ದಾರೆ ನಮ್ಮ ಅಪ್ಪಾಜಿ ಅಪ್ಪಾಜಿಗೌಡ್ರು ನಮ್ಮ ತ್ಯಾಗರಾಜ್ ಅವರು ಚಲಪತಿ ಅವರು ಸುಕುಮಾರ್ ಅವರು ಫಾಜಿಲ್ ಅವರು ಎಲ್ಲರಿಗೂ ಕೂಡ ಒಂದ್ ಸುತ್ತ ಮುಖ್ಯವಾಗಿ ಎಲ್ಲಾ ವಿದ್ಯಾರ್ಥಿಗಳಲ್ಲೂ ಕೂಡ ನಿಮ್ ನಿಮ್ಮೆಲ್ಲರ ಭವಿಷ್ಯತ್ತು ಚೆನ್ನಾಗಿರ್ಲಿ ಒಳ್ಳೆ ದಾರಿಯನ್ನು ಕಂಡುಕೊಳ್ಳಿ ನೀವೆಲ್ಲ ಉತ್ತಮ ಸ್ಥಾನಗಳಿಗೆ ಹೋಗ್ಬೇಕು ಅಂತ ಹೇಳ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದೀನಿ ಜೈ ಹಿಂದ್ ಜೈ ಕರ್ನಾಟಕ